ಇವತ್ತು ಏನು ಬೈ ಎಲೆಕ್ಷನ್ನು ಕರ್ನಾಟಕ ರಾಜ್ಯದಲ್ಲಿ ಉಪಚುನಾವಣೆಗಳು ಚನ್ನಪಟ್ಟಣ ಮತ್ತು ಇನ್ನು ಮೂರು ಕಡೆ ಏನು ನಡೀತು ಇವತ್ತು ಉಪಚುನಾವಣೆಗಳಲ್ಲಿ. ಇವತ್ತು ಕಾಂಗ್ರೆಸ್ಸು ಜಯಭೇರಿ ಬಾರಿಸಿದೆ. ಇವತ್ತು ಸಿದ್ದರಾಮಣ್ಣವರ ನಾಯಕತ್ವದಲ್ಲಿ ಇಡೀ ರಾಜ್ಯದ ಜನ ಆ ಭಾಗದ ಮೂರು ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಸಿದ್ದರಾಮಣ್ಣವರ ಒಂದು ಶಕ್ತಿ ಜನ ತೋರಿಸಿದ್ದಾರೆ. ಸಿದ್ದರಾಮಣ್ಣವರ ನಾಯಕತ್ವ ಏನು ಅನ್ನೋದು ರಾಜ್ಯದ ಜನತೆಗೆ ಇವತ್ತು ಗೊತ್ತಾಗಿದೆ. ಮೂರು ಮೂರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಇವತ್ತು ಸಿದ್ದರಾಮಣ್ಣವರ ಶಕ್ತಿ ಇವತ್ತು ರಾಜ್ಯದಲ್ಲಿ ಎಲ್ಲ ವರ್ಗದ ಜನ ಅವರು ಕೊಟ್ಟಂಥ ಅಭಿವೃದ್ಧಿ ಏನು ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟರು, ಇವತ್ತು ಐದು ಗ್ಯಾರಂಟಿಗಳಲ್ಲೂ ಕೂಡ ಇವತ್ತು ಸಿದ್ದರಾಮಣ್ಣವರು ಕೊಟ್ಟಿದ್ದಂಥ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಕಾಲೇಜು ಸ್ಟೂಡೆಂಟ್ಸ್ಗಿರ್ಬೋದು, ಮತ್ತು ಬಡವರಿಗೆ ಅಕ್ಕಿ ಇರ್ಬೋದು, ಮತ್ತು ನನ್ನ ತಾಯಂದಿರಿಗೆ ಬಸ್ಸು ಉಚಿತ ಕೊಟ್ಟಿರೋದಿರ್ಬೋದು, ಇವೆಲ್ಲ ಕೂಡ ಐದು ಗ್ಯಾರಂಟಿಗಳು. ಇವತ್ತು ಕರೆಂಟು ಮೇಜರಾಗಿ ಕರೆಂಟು ಕೂಡ ಮನೆಯಲ್ಲಿ ಸುಮಾರು 200 ಯೂನಿಟು ಇವತ್ತು ಉಚಿತ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರ, ಸಿದ್ದರಾಮಣ್ಣ ಸರ್ಕಾರ. ಇವತ್ತು ಸಿದ್ದರಾಮಣ್ಣವರ ಶಕ್ತಿ ಇವತ್ತು ರಾಜ್ಯದಲ್ಲಿ ಎಲ್ಲ ನನ್ನ ತಾಯಂದಿರು, ಅಣ್ಣ ತಮ್ಮಂದ್ರು ಇವತ್ತು ಓಟ್ ಹಾಕಿ ಇವತ್ತು ಮೂರಕ್ಕೂ ಮೂರೂ ಬೈ ಎಲೆಕ್ಷನಲ್ಲಿ ಗೆಲ್ಲಿಸಿದ್ದಾರೆ. ಇವತ್ತು ಕೂಡ ಇವತ್ತು ಕಾಂಗ್ರೆಸ್ಸು ಉನ್ನತ ಸ್ಥಾನಕ್ಕೆ ಬಂದಿದೆ. JDS, BJP ಇವತ್ತು ಅಸ್ತಿತ್ವ ಕಳ್ಕೊಂಡಿದೆ. ಇವತ್ತು ಸಿದ್ದರಾಮಣ್ಣವರ ಶಕ್ತಿ ಇನ್ನಷ್ಟು ರಾಜ್ಯದಲ್ಲಿ ಬಲಿಷ್ಠವಾಗಿರ್ತೈತೆ. 5 ವರ್ಷ ಸುಭದ್ರವಾಗಿರುತ್ತೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಣ್ಣ ಸರ್ಕಾರ. ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ. ಇವತ್ತು ಸಿದ್ದರಾಮಣ್ಣ ಶಕ್ತಿ ಅನ್ನೋದು ರಾಜ್ಯದ ಜನತೆಗೂ ಗೊತ್ತಿದೆ. ರಾಜ್ಯದ ಜನ ಸಿದ್ದರಾಮಣ್ಣ ಅವರ ಒಂದು ನಾಯಕತ್ವವನ್ನ ಇವತ್ತು ಮೆಚ್ಚಿದ್ದಾರೆ. ಇವತ್ತು ಅದೇ ಇವತ್ತು ರಿಸಲ್ಟು.
ಸರಿ.
ಇವತ್ತು ಅದೇ ರಿಸಲ್ಟು.
ಈ ಎಲೆಕ್ಷನಲ್ಲಿ BJP ಅವರು ಹೇಳಿದರು, ನಾವು ಮೂರಕ್ಕೆ ಮೂರು ಕ್ಷೇತ್ರ ನಾವು ಗೆಲ್ತೀರಿ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತು BJP JDS ಒಂದಾಗಿ ಕೂಡ ಸಿದ್ದರಾಮಣ್ಣವ್ರನ್ನ ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ಎಲ್ಲ ವರ್ಗದ ಜನತೆಗೆ ಇವತ್ತು ಏನು ಸಿದ್ದರಾಮಣ್ಣವರು ಇವತ್ತು ಯೋಜನೆಗಳು ಕೊಟ್ಟಿದ್ರು, ಆ ಯೋಜನೆಗಳು ಜನ ಫಲಾನುಭವಿಗಳು ಪಡ್ಕೊಂಡು ಇವತ್ತು ಸಿದ್ದರಾಮಣ್ಣವ್ರನ್ನ ಶಕ್ತಿ ತುಂಬಿದ್ದಾರೆ.
ಮುಂದೆ 5 ವರ್ಷ ಸಿದ್ದರಾಮಯ್ಯವರ ಆಳ್ವಿಕೆ ಇದೆ ಸರ್.
ಮುಂದೆ 5 ವರ್ಷ ಸುಭದ್ರವಾಗಿರ್ತೈತೆ. ಯಾವೊಂದು ಎಲ್ಲ ಎಲೆಕ್ಷನ್ಗಳನ್ನು ಫೇಸ್ ಮಾಡ್ತೀರಿ. ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನೂ ಕಾಂಗ್ರೆಸ್ ಬಲಿಷ್ಠವಾಗಿ ರಾಜ್ಯದಲ್ಲಿ ಮತ್ತೆ ಕೂಡ ಕಾಂಗ್ರೆಸ್ ಬರುತ್ತೆ ಅಂತ ನಾನು ಗ್ಯಾರಂಟಿಯನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಜನತೆಗೆ ಏನು ಹೇಳ್ತೀರಾ ಸರ್ ನೀವು?
ಜನತೆಗೆ ಈ ಯಾವ ಒಂದು ಮೂರು ಕ್ಷೇತ್ರದಲ್ಲಿ ಗೆಲ್ಲಿಸಿರೋದು, ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿರೋದಕ್ಕೆ ಮತದಾರರು ನನ್ನ ತಾಯಂದಿರಿಗೆ, ಅವರಿಗೆ ಈ ಮೂರು ಕ್ಷೇತ್ರದಲ್ಲೂ ಕೂಡ ಕೃತಜ್ಞತೆಯನ್ನು ನನ್ನ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರಿಗೆ ಕೃತಜ್ಞತೆ ಹೇಳ್ತೀನಿ ಮತದಾರರು ಬಂದವರಿಗೆ.